ಕೆ ಜಿ ಎಫ್ ಖ್ಯಾತಿಯ ಸಂಪತ್ ಮೈತ್ರಿಯ, ಪ್ರಿಯಾಂಕಾ ಉಪೇಂದ್ರ ಅವರಿದ್ದಾರೆ, ವಸುಂಧರಾ ದಾಸ್ ಇದ್ದಾರೆ, ಅಕುಲ್ ಬಾಲಾಜಿ ಅವರಿದ್ದಾರೆ, ಮುಖ್ಯಮಂತ್ರಿ ಚಂದ್ರು ಅವರಿದ್ದಾರೆ, ಸಿ ಕಹಿ ಚಂದ್ರು ಅವರಿದ್ದಾರೆ, ಹಲವಾರು ಜನ ಟಿವಿ ಕಿರುತೆರೆಯ ಯೋಗಿ, ಲೂಸ್ ಮಾದ ಯೋಗಿ ಇದ್ದಾರೆ, ಸಂಜನಾ ಆನಂದ್ ಇದ್ದಾರೆ. ಈ ಥರ ಎಪ್ಪತ್ತರಿಂದ ಎಂಬತ್ತು ಆ, ನಟರು ನಟಿಯರ ಒಂದು ತಾರಾಗಣದ ಸಿನಿಮಾ, ದೊಡ್ಡ ತಂತ್ರಜ್ಞರ ಅಧೂರಿ ಸಿನಿಮಾ, ಒಂದು ಒಳ್ಳೆ ಮೆಸೇಜ್ ಇರೋ ಸಿನಿಮಾ, ಆ, ಯುವ ಪ್ರತಿಭೆಗಳಿಗೆ, ಯುವ ಯುವಕರಿಗೆ ವಿಶೇಷವಾಗಿ ಒಂದು ಸ್ಫೂರ್ತಿ ನೀಡುವ ಸಿನಿಮಾ. ಒಂದು ನಿಜ ಘಟನೆಯ ಘಟನೆಯ ತಗೊಂಡು ಅದರಲ್ಲಿ ಸ್ಫೂರ್ತಿ ಪಡೆದು ಮಾಡುವ ಸಿನಿಮಾ. ಮತ್ತು ಇವತ್ತು ನಿಮ್ಮ ಮುಂದೆ ಧೂಳು ಎಬ್ಸವ ಹಾಡನ್ನ ರಿಲೀಸ್ ಮಾಡಿದ್ವಿ, ತೋರಿಸಿದ್ವಿ. ಅದು ಒಂದು ಹುಬ್ಬಳ್ಳಿಯ ಭಾಷೆಯ ಒಂದು ಸಾಹಿತ್ಯ. ಅದು ಬರೆದಿರೋದು ಶಿವಗರಿಗೆ, ಸಂಗೀತ ನಿರ್ದೇಶಕರು ಕೂಡ ಅವರೇ, ಮತ್ತು ಹಾಡಿರೋದು ಅನನ್ಯ ಭಟ್ ಮತ್ತು ಅನಿರುದ್ಧ್ ಶಾಸ್ತ್ರಿ. ಸೊ ನೀವು ಈ ಹಿಂದೆ ಹೇಳ್ದಂಗೆ ಟೈಮ್ ಬರುತ್ತೆ ಒಂದು ದೊಡ್ಡ ವೈರಲ್ ಆಗಿದೆ. ಈ ಹಾಡನ್ನು ಆ, ಸಾಕಷ್ಟು ಜನ ಇಷ್ಟ.